ಸರ್, ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ.
Ravi sir. ಹ್ಞೂ
ಯಾವುದೇ ಸರ್ಕಾರ ಎಷ್ಟೇ ಅವರು ಕಾಂಟ್ರಾಕ್ಟ್ ಕೊಟ್ಟಿದ್ರು ಸಹ ಕೊನೆಯದಾಗಿ ಏನಂದರೆ ಇದು ಕರ್ನಾಟಕ ರಾಜ್ಯ ಸರ್ಕಾರದ ಕೆಲಸ, ರಾಜ್ಯದ ಕೆಲಸ.
ಹ್ಞೂ ಹೌದು,
ಬಿ ಜೆ ಪಿಯವರು ಅದನ್ನು ಕಾಂಟ್ರಾಕ್ಟ್ಗಳು ಒಂದು ಲಕ್ಷ ಕೋಟಿ ಕೊಟ್ಟರು, ಎರಡು ಲಕ್ಷ ಕೋಟಿ ಕೊಟ್ಟರು, ಅದು ಬೇಕಾಗಿಲ್ಲ.
ಹ್ಞೂ
ಕಾಂಗ್ರೆಸ್ ಅವರು ಇವಾಗ ಅಧಿಕಾರದಲ್ಲಿದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರ ಅನ್ನೋದಕ್ಕಿಂತ ಕರ್ನಾಟಕ ಸರ್ಕಾರದ ಜವಾಬ್ದಾರಿ ಇದೆ.
ಹೌದು,
ಯಾಕೆಂದ್ರೆ ನಾವೆಲ್ಲರನ್ನೂ ಅಳೆದು ತೂಗಿ ಮಾತಾಡ್ಬೇಕು. ಸುಮ್ಮ ಸುಮ್ಮನೆ ಇವಾಗ ಕಾಂಟ್ರಾಕ್ಟರ್ ಸಿಕ್ಬಿಟ್ಟಿದ್ದಾರೆ ಪಾಪ ಅಂತ ಹೇಳ್ಬಿಟ್ಟು ಅವ್ರು ಇದು ಮಾಡೋದಲ್ಲ. ಈಗ ನೋಡಿ, ಅನ್ಯಾಯ ಆಗಿರೋದು ನಿಜ. ಉದಾಹರಣೆಗೆ ಈಗ ಕಾಂಗ್ರೆಸ್ ಅವರು ಹೇಳ್ತಾರೆ, ಬಿ ಜೆ ಪಿಯವರು ಹೋಗ್ಬೇಕಾದ್ರೆ ಅವರು ಈ ಮನಸ್ಸೋ ಇಚ್ಛೆ ಅವರು ಕಾಂಟ್ರಾಕ್ಟ್ಗಳು ಕೊಟ್ಟೋಗ್ಬಿಟ್ರು, ಈಗ ಅದನ್ನು ನಿಭಾಯಿಸೋಕ್ಕೆ ನಾವು ಬಹಳ ಕಷ್ಟಪಡ್ತಾ ಇದ್ದೀವಿ, ತಿಣ್ಕಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಬೇಕಾಬಿಟ್ಟಿ ಟೆಂಡರ್ ಕರೆದಿದ್ದಾರೆ ಅಂತ.
ಅದನ್ನು ಒಪ್ಕೊಳ್ಳಿ ನೀವು, ಹೌದು ಈ ಥರ ಆಗಿದೆ, ನಮ್ಗೆ ಸ್ವಲ್ಪ ಸಮಯ ಕೊಡಿ, ದಯವಿಟ್ಟು ನಿಮ್ಮ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಅವ್ರಿಗೆ ಶಾಂತಿಯುತವಾಗಿ ಸಮಾಧಾನವಾಗಿ ಹೇಳಿ ಕಳ್ಸೋದು ಹೆಂಗಿದೆ? ಹೇ ನೀನು ಹೋಗೋ ಕೋರ್ಟ್ಗೆ ಹೋಗೋ, ನೀನೇನು ಮಾಡ್ಕೋತೀಯ ಅನ್ನೋದು ಹೆಂಗಿದೆ? ಅಂದರೆ ಇದಕ್ಕೇನಂದರೆ ಇಬ್ಬರೂ ಸಹ ಇವಾಗ ನಮ್ಮ ವಿರೋಧ ಪಕ್ಷದ ನಾಯಕರು ಏನಕ್ಕೆ ಇದ್ರಲ್ಲಿ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ ಅಂದರೆ, ಅವ್ರ ಹಿಂದಿನ ಪಕ್ಷದಲ್ಲಿ ಮಾಡಿರೋ ತಪ್ಪುಗಳನ್ನ ಅವ್ರು ಸರ್ ಇಲ್ಲಿ ಟೀಕೆ ಮಾಡೋಕ್ಕಾಗ್ತಾ ಇಲ್ಲ, ಅವ್ರಿಗೆ ಅವ್ರಿಗೆ ಮುಖ ಕೊಟ್ಟು ಮಾತಾಡೋಕ್ಕಾಗ್ತಾ ಇಲ್ಲ. ಪತ್ರಿಕೆಯಲ್ಲಿರ್ಬೋದು, ಮಾಧ್ಯಮಗಳಲ್ಲಿರ್ಬೋದು, ಮಾತಾಡೋಕ್ಕಾಗ್ತಾ ಇಲ್ಲ. ಈಗ ಏನಂದರೆ ಎರಡೂ ಸಹ ಒಂದೇ ನಾಣ್ಯದ ಎರಡು ಮುಖಗಳಾಗಿದ್ದಾರೆ ರಾಜ್ಯದಲ್ಲಿ. ಇವರಿಬ್ಬರು ಏನು ಗೊತ್ತಾ, ಅವರು ಹೊಂದಾವಣಿಕೆ ಮಾಡ್ಕೊಂಡಿದ್ದಾರೋ ಏನು ಮಾಡ್ಕೊಂಡಿದ್ದಾರೋ ನಮಗೆ ಗೊತ್ತಿಲ್ಲ. ಆದರೆ ಕೊನೆಯದಾಗಿ ಏನಂದ್ರೆ ಶೇರ್ ಶೇರ್ಕೆ ಲಡಾಯಿ ಮೇ ಬಿಲ್ಲಿ ಮರ್ಜಾತ ಅಂತ ಇವರಿಬ್ಬರು ಮಧ್ಯದಲ್ಲಿ ಪಾಪ ಅಮಾಯಕ ಕಾಂಟ್ರಾಕ್ಟರ್ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾನೆ. ಅವನ ಬಗ್ಗೆ ಯೋಚನೆ ಮಾಡಿದೆ ಇವರು, ಇವ್ರ ಮೇಲೆ ಅವರು, ಇವ್ರ ಮೇಲೆ ಅವರು ಪ್ರತ್ಯಾರೋಪ ಮಾಡ್ಕೊಂಡಿದ್ದಾರೆ. ಇದು ರಾಜ್ಯ ಸರ್ಕಾರ ಜವಾಬ್ದಾರಿ, ಇವರು ಇದನ್ನು ನಿಭಾಯಿಸಲೇಬೇಕು, ಇದನ್ನು ಬಗೆಹರಿಸಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.
ಒಂದೇ ಸೆಕೆಂಡು, ನಾನು ಎಂದೂ ಕೂಡ ಆರೋಪ ಮಾಡೋಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ
ಅವನು ಈ ರಾಜ್ಯದ ಪಾಲುದಾರ, ಅವನ ಯೋಗಕ್ಷೇಮವನ್ನು ನೋಡಿ ಅಂತ ಹೇಳಕ್ಕೆ ಬಂದಿಲ್ಲ. ಆಮ್ ಆದ್ಮಿ ಪಕ್ಷದವರು ಅದನ್ನು ತಿದ್ದುಕೊಂಡ್ರೆ ಸಾಕು.
ಹ್ಞೂ
ನಾನು ಯಾವತ್ತೂ ಅಲ್ಲ, ಆ ನಾನು ನಾನು ಯಾವತ್ತು ಆರೋಪ ಮಾಡೋಕ್ಕೆ ಬಂದಿಲ್ಲ.
ಪಕ್ಷ ಸರ್.
ಓಕೆ,
ಗುತ್ತಿಗೆದಾರನ ಯೋಗಕ್ಷೇಮವನ್ನು ಕಾಂಗ್ರೆಸ್ ಸರ್ಕಾರ ಏನು ಕಾಪಾಡಲಿ ಅಂತ ಹೇಳಿದ್ದೀನೇ ಹೊರತು ಹೇಳ್ದಿನೇ ಹೊರತು
ಅವರು ಹೇಳಿದ್ರಲ್ಲ ಆಮ್ ಆದ್ಮಿ ಪಕ್ಷ ಅದಕ್ಕೆ ಹೇಳ್ತಾ ಇದ್ದಾರೆ.
ಆಮೇಲೆ ಒಂದು ಮಾತು ಒಂದು ಮಾತು ಹೇಳ್ತೀನಿ,
ಇವರು ನಾನು ಆರೋಪ ಮಾಡಿಲ್ಲ,
ಅವ್ರು ನಿಮಗೆ ಹೇಳ್ತಿರೋದು,
ದಯವಿಟ್ಟು
ಆರೋಪ ಮಾಡಿಲ್ಲ,
ಡಿಬೇಟ್ ಅರ್ಥ ಮಾಡ್ಕೊಳ್ರಿ.
ಆಯ್ತು ಆಯ್ತು ಆಯ್ತು, ಬೇಗ ಮುಗಿಸೋಣ.
ಮಧ್ಯದಲ್ಲಿ ಒಂದು ಮಾತು ಹೇಳ್ತೀನಿ. ಇವ್ರು ಸಾಹೇಬ್ರು ಹೇಳಿದ್ರು ನೀವು ಸಹ ಡೆಲ್ಲಿನಲ್ಲಿ ತುಂಬಾ ಭ್ರಷ್ಟಾಚಾರ ಮಾಡಿದ್ರಿ ಅಂತ.
ನಾನು ಮಾಡಿಲ್ಲ.
ಅದಕ್ಕೆ ಒಂದೇ ಒಂದು ಸಾಕ್ಷಿ ಸಿಕ್ಕಿಲ್ಲ. ಮತ್ತೆ ಹೇಳ್ಬಿಡಿ, ಕಂಪ್ಲೀಟ್ ಮಾಡ್ತೀನಿ.
ಹೇಳಿ ಹೇಳಿ ಹೇಳಿ.
ನಾವು ಡೆಲ್ಲಿನಲ್ಲಿ ಎರಡೇ ಗ್ಯಾರಂಟಿ ತಂದಿದ್ದು, ಆ ಎರಡೂ ಗ್ಯಾರಂಟಿ ನಮ್ಮದು ಯಾವುದೇ ಅಭಿವೃದ್ಧಿ ಏನೇ ಕೈ ದಯವಿಟ್ಟು ನಾನು ಹೇಳ್ತೀನಿ, ಎರಡೇ ಇಲ್ಲ, ಡಿಸ್ಟರ್ಬ್ ಮಾಡಬೇಡಿ, ಡಿಸ್ಟರ್ಬ್ ಮಾಡಬೇಡಿ, ನಾನು ತಂದಿದ್ದೀರಿ ಕೇಳಿ, ಡಿಸ್ಟರ್ಬ್ ಮಾಡಬೇಡಿ ದಯವಿಟ್ಟು ಎರಡು ನಿಮಿಷ.
ಕೊಟ್ಟು ತಂದಿದ್ರಿಲ್ಲ ಸರ್ ನೀವು ಗ್ಯಾರಂಟಿ. ಅಲ್ಲ, ಗ್ಯಾರಂಟಿ ನೀವು ನೀವು ಪಿತಾಂ ಗ್ಯಾರಂಟಿ ಮಾಡಿದ್ರಿ, ನೀವು ಸಾಮಾನ್ಯ ಜನರಿಗೆ ಒಳ್ಳೇದು ಮಾಡಿದ್ರ, ಅದನ್ನ ಹೇಳ್ರಿ, ಹೇಳ್ರಿ ಸರ್, ನಾವು welcome ಮಾಡ್ತೀವಿ, ಹೇಳ್ರಿ
ಸರ್, ಏನು ಎರಡು ಎರಡೂ ಗ್ಯಾರಂಟಿನ ಯಶಸ್ವಿಯಾಗಿ ನಿಭಾಯಿಸಿದ್ವಿ. ಇವ್ರ ಯೋಗ್ಯತೆಗೆ ನಿಭಾಯಿಸಕ್ಕಾಗದೆ ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಹೆಂಗೆ ಅಂದ್ರೆ ದಯನೀಯ ಪರಿಸ್ಥಿತಿ, ಇವರು ಕೈಲಾಗದವರು ಮೈ ಪರ್ಚ್ಕೊಂಡ್ರು ಅನ್ನೋ ತರ ಮಾಡ್ತಾರೆ ಇವರು.
ಗ್ಯಾರಂಟಿಗಳು ಹೇಳ್ರಿ, ನೀವು ಹಕ್ಕು
ನಾವು ಎರಡು
ಹಾಂ.
ಕೊಟ್ಟಿದ್ದೀರಾ, ಹೆಮ್ಮೆಯಿಂದ ಹೇಳಿ.
ಗ್ಯಾರಂಟಿನ ಯಶಸ್ವಿಯಾಗಿ ನಿಭಾಯಿಸಿದ್ವಿ, ನೀವು ಮಾಡೋಕ್ಕಾಗಿಲ್ಲ. ಏನ್ ಗೊತ್ತಾ, ಎರಡು ಪಕ್ಷಗಳು ನಮ್ ಗ್ಯಾರಂಟಿ ಕಾಪಿ ಮಾಡ್ಕೊಂಡು ಇವತ್ತು ದೇಶ ತುಂಬಾ ಮೀಸೆ ತಿರ್ತಾ ಇದ್ದಾರೆ. ಅದಲ್ಲ, ಹೆಂಗಂದ್ರೆ ತಂದಿರೋ ಎರಡೇ ಗ್ಯಾರಂಟಿ ಯಶಸ್ವಿಯಾಗಿ ನಿಭಾಯಿಸಿದೀವಿ.
ಇವತ್ತು
ನೀವು ಹೋಗಿ ಡೆಲ್ಲಿನಲ್ಲಿ
ಓಕೆ ಓಕೆ,
ಸರ್,
ಸ್ಕೂಲು ಮತ್ತೆ
ಆಯ್ತು,
ಇವತ್ತು
ಹಾಸ್ಪಿಟಲ್ಸು ಅದ್ಭುತವಾಗಿ
ಕೊಟ್ಟೆ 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 ನಿಮಗೂ
ಸರ್
ಮಾಡಿದೀವಿ.
ಕೊಟ್ಟೆ.
ಇವತ್ತು ಗ್ಯಾರಂಟಿ ಸರ್,
ನಿಮ್ಗೆ ಅದ್ರಲ್ಲಿ ಇವತ್ತು ಬೆಂಗಳೂರಲ್ಲಿ ಇರೋ ಸ್ಕೂಲ್ಗಳನ್ನೇ ಉಳಿಸ್ಕೊಳಕ್ ಆಗ್ತಾ ಇಲ್ಲ ನಿಮ್ಗೆ
ಆಯ್ತು ಆಯ್ತು, ಓಕೆ
ಕರ್ನಾಟಕದ
ಇವತ್ತು ಕನ್ನಡ ಶಾಲೆಗಳನ್ನ.
ಓಕೆ
ಜನತೆಗೆ ನಾವು
ನೀವು ಅದು ಬಿಟ್ಬಿಟ್ಟು ಬರೀ
ಬಾಲಕೃಷ್ಣ ಸರ್,
ಕೊಟ್ಟ ಮಾತಿನಂತೆ ನಡೆದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಖಂಡಿತವಾಗಿ ನಾವು ಗ್ಯಾರಂಟಿ ಸರ್ಕಾರವನ್ನೇ ನಾವು ನೀಡ್ತಾ ಇದೀವಿ.
ಟೀಕೆ ಮಾಡೋದಕ್ಕೆ ಮಾತ್ರ ನೀವು ಸೀಮಿತ ಮಾಡ್ಕೊಂಡಿದ್ದೀರಾ ಹೊರತು ಅಭಿವೃದ್ಧಿ ಪರವಾಗಿ ನೀವು ಮಾತಾಡೋದೇ ಇಲ್ಲ. ಯಾವಾಗ್ಲೂ ಇನ್ನೊಬ್ರು ಹುಳುಕು ಎತ್ತಿಡಿಯೋದನ್ನೇ ನೋಡ್ತಾ ಇರ್ತಾರೆ.
ಇವತ್ತು ರಾಜ್ಯದ ಜನ ಸುಬಿ ಸುಬಿದ್ದ ಎಲ್ಲರೂ ಕೂಡ ಬಹಳ
ನಿಮ್ಗೆ ಅಧಿಕ ಕೊಟ್ಟ ಕುದುರೆಯನ್ನು ಏರಲಾರದವನು ವೀರನೂ ಅಲ್ಲ ಶೂರನೂ ಅಲ್ಲ. ನೂರ ಮೂವತ್ತಾರು
ಆಯ್ತು, ಓಕೆ, ಒಂದು ನಿಮಿಷ ಇರಿ ಸರ್.
ಸಂತೋಷದಿಂದಿದ್ದಾರೆ.
ಕೊಟ್ಟು ನಿಮ್ ಕೈಲ ಜನ ಅಧಿಕಾರ ಕೊಟ್ಟಿದ್ದಾರೆ.
ಆಯ್ತು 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 ಆಯ್ತು,
ಆ
ಯಾರು
ಓಕೆ ಸರ್, ಓಕೆ.
ಅಧಿಕಾರ ಸರಿಯಾಗಿ ನಡ್ಸಕ್ಕಾಗದೆ
ನೀವು ನೋಡ್ರಿ, ಬೂದು ಬಾಯಲ್ಲಿ ಭಗವದ್ಗೀತಾ ಬಂದಂಗಲ್ಲ,
ಇಲ್ಲ ಇಲ್ಲ, ಒಂದು ನಿಮಿಷ ಇರಿ,
ಕಾಂಟ್ರಾಕ್ಟರ್ ಮೇಲೆ ನೀವು
ನಿಮ್ಗೆ
ಒಂದು ನಿಮಿಷ ಸರ್,
ದಬ್ಬಾಳಿಕೆ ಮಾಡ್ತಿದ್ದೀರಾ.
ನೂರು ಹೇಳ್ತೀನಿ ಬಿಡ್ರಿ,
ಒಂದು ನಿಮಿಷ,
ಇದು
ನಾನು
ಚರ್ಚೆ ಆಗಲಿ, ಒಂದು Okay Ravi sir,
ನಾಚಿಕೆಗೇಡು ಸಂಗತಿ ಕಾಂಗ್ರೆಸ್ಗೆ Congress ನಾಚಿಕೆ ಪಡ್ಬೇಕು ಈ ವಿಷಯದಲ್ಲಿ. ದಯವಿಟ್ಟು ಅದು ಒಂದೇ ಒಂದು
ಸಿಸೋಡಿ ಅವ್ರು
ಬಾಲಕೃಷ್ಣ ಸರ್,
ಒಂದು ಸಣ್ಣ ಉರುಳು ಸಿಕ್ಕಿಲ್ಲ.
ಸರ್ ಓಕೆ, ಆಯ್ತು ಆಯ್ತು ಆಯ್ತು, ಒಂದ್ ನಿಮಿಷ ಇರಿ ಸರ್.
ಹೇಳಿ ಸರ್.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಬಿಡಿ ಸರ್, ಆಯ್ತು ಆಯ್ತು. ಎರಡು ಗ್ಯಾರಂಟಿಯನ್ನು ಕೊಟ್ಟು ಸೋತ್ರಲ್ಲ, ಆಯ್ತು. ಎರಡು ಗ್ಯಾರಂಟಿ ಎರಡು ಗ್ಯಾರಂಟಿಯನ್ನ ಯಶಸ್ವಿಯಾಗಿ ಕೊಟ್ಟು ಸೋತ್ರಲ್ಲ, ಆಯ್ತು. ರವಿ ಸರ್,
ಇವತ್ತು
ರವಿ ಸರ್, ಆಯ್ತು, ಓಕೆ, ಆಯ್ತು. ನೀವ್ ಯಾಕೆ ಸರ್? ಆಯ್ತು ಸರ್, ಆಯ್ತು, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಸರ್.
ಅದನ್ನ ನೀವು ಅರ್ಥ
ಬಾಲಕೃಷ್ಣ ಸರ್, ಗ್ಯಾರಂಟಿಗಳಿಂದ ಹೊರೆಯಾಗಿದೆ ಹೌದು ಅಲ್ವೋ?
ಅಲ್ಲ ರೀ, ಈ ದೇಶದ ಅಲ್ಲ ರೀ, ಒಂದ್ ನಿಮಿಷ, ಒಂದ್ ಆಗಿಲ್ಲ ರೀ, ಒಂದ್ ನಿಮಿಷ ಸರ್.
ಆಗಿಲ್ಲ, ಹೊರೆಗಳಾಗಿಲ್ಲ, ಆರ್ಥಿಕ ಸಂಕಷ್ಟ ಇಲ್ಲ ಸರ್.
siddaramaiah ನವರು ನಮ್ಮ ಸ ಹೊರೆ ಆಗಿಲ್ರಿ, ಹೊರೆ ಆಗಿಲ್ಲ, ಹೊರೆ ಆಗಿಲ್ಲ.
ನೋಡಿ, ಒಂದ್ ನಿಮಿಷ ನೋಡಿ, ಪ್ರಶ್ನೆ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ, ಹೊರೆ ಆಗಿಲ್ವಾ?
ನಾವು ಸಮರ್ಥರಿದ್ದೇವೆ, ನಾವು ನಾವು
ದೇಶಪಾಂಡೆ ಅವರು ಹೇಳಿದ್ದೇನು? ದೇಶಪಾಂಡೆ ಅವರು ಹೇಳಿದ್ದೇನು?
ಯಾಕೆ ಹೇಳ್ತಾರೆ?
ನೋಡ್ರಿ, ನಾವು ಸಮರ್ಥರಿದ್ದೇವೆ, ಅದನ್ನ ನಾವು ಮ್ಯಾನೇಜ್ ಮಾಡಿದ್ದೇವೆ.
ದೇಶಪಾಂಡೆ ಅವರು ಹೇಳಿದ್ದೇನು? ದೇಶಪಾಂಡೆ ಅವರು ಹೇಳಿದ್ದೇನು? ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ ಸರ್.
ನೀನು ಹೊರೆ ಅಲ್ರಿ, ಅದು ನಮ್ಮ ಹಕ್ಕು ರೀ, ಅವರ ಹಕ್ಕನ್ನು ಅವ್ರಿಗೆ ಕೊಟ್ಟಿದ್ದೇವೆ ನಾವು.
ಸರ್ ಬಾಲಕೃಷ್ಣ ಸರ್, ಏ ಬಾಲಕೃಷ್ಣ ಸರ್, ನೀವು ಒಂಚೂರು ತಾಳ್ಮೆ ಇರ್ಬೇಕು ನೋಡಪ್ಪ.
ಹೊರೆ ಆಗಿಲ್ಲ, ನೀವು ಆರ್ಥಿಕ ಹೊರೆ ಆಗೇ ಇಲ್ಲ.
ಈಗ ಹೊರೆ ಆಗಲ್ಲ, ಯಾಕಾಗಲ್ಲ? ಈಗ ಇರೋ ಮಹಿಳೆ, ದುಡ್ಡಿರೋ
ಆಯ್ತು, ಒಂದ್ ನಿಮಿಷ ಸರ್,
ನೋ ನೋ ನೋ, ನಿಮ್ಗೆ
ಮಹಿಳೆಯರೆಲ್ಲ ಬಸ್ಸಲ್ಲಿ
ಏ
ಗೊತ್ತಿಲ್ಲ,
ಹೋದ್ರೆ ಅದು ಹೊರೆ ಅಲ್ವಾ?
ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ.
ನಿಮ್ಗೆ ಬಡ್ ನಿಮ್ ನಿಮ್ ನಿಮ್ಗೆ ಎಕನಾಮಿಕ್ಸ್ ಗೊತ್ತಿಲ್ಲ, ಬಡ್ಜೆಟ್ ಗೊತ್ತಿಲ್ಲ, ರಾಜ್ಯ
ದುಡ್ಡಲ್ಲಿರೋ ಅಲ್ಲ ಸ್ವಾಮಿ, ಈಗ ಶ್ರೀಮಂತರು ಬಸ್ಸಲ್ಲಿ ಫ್ರೀಯಾಗಿ
ಓಕೆ ರವಿ
ಗೊತ್ತಿಲ್ಲ, ಸಿಸ್ಟಮ್
ಓಡಾಡಿ, ಬಡವರು
ಸರ್,
ಗೊತ್ತಿಲ್ಲ,
ಓಡಾಡಿ ಅಂದ್ರೆ ಹೊರೆ ಅಲ್ವಾ?
ಆಯ್ತು ಸರ್, ಏನಿದು?
ತೆರಿಗೆ ಅಂದ್ರೆ ಗೊತ್ತಿಲ್ಲ.
ಅಲ್ಲ, ಹೊರೆ ಅಲ್ವಾ ಅದು?
ನಮ್ಮ siddaramaiah ನವರಿಗೆ ಗೊತ್ತಿದೆ.
ಆಯ್ತು, ಒಂದ್ ನಿಮಿಷ ಇರಿ ಸರ್, ಆಯ್ತಲ್ಲ ನಿಮ್ ಟೈಮ್, ಒಂದ್ ನಿಮಿಷ ಇರಿ ಸರ್. ಗ್ಯಾರಂಟಿಗಳಿಂದ ಹೊರೆ ಆಗಿದೆಯೋ ಇಲ್ವೋ ಅನ್ನೋದು ಅಷ್ಟೇ ಪ್ರಶ್ನೆ. ಗ್ಯಾರಂಟಿಗಳು ತಪ್ಪೋ ಸರಿಯೋ, ನೀವು ಎಷ್ಟು ಕೊಟ್ಟಿದ್ರಿ, ಜನರು ಕೊಟ್ಟಿದ್ರಾ, ಇನ್ನೊಬ್ರು ಕೊಟ್ಟಿದ್ರಾ ಅನ್ನೋದು ನಾನು ಕೇಳಿಲ್ಲ. ಗ್ಯಾರಂಟಿಗಳಿಂದ ಗ್ಯಾರಂಟಿಗೆ ಅರವತ್ತೈದು ಸಾವಿರ ಕೋಟಿನ ಪಕ್ಕಕ್ಕೆ ಇಟ್ಟಿದ್ರಾ?
ಸೊ ಒಂದ್ ನಿಮಿಷ ರೀ, ಇಟ್ಟಿದೀವಿ ರೀ.
ಇಟ್ಟಿದ್ದೀರಾ? ಇಟ್ಟಿದ್ದೀರಾ?
ಹೊರೆ ಹಂಗ ಹೊರೆ ಹಂಗ ಹೆಂಗ್ ಹೇಳ್ತೀರ ನೀವು?
ಹೌದು. ಒಂದ್ ನಿಮಿಷ ಕೇಳಿ ಸರ್, ಪ್ರಶ್ನೆ ಕೇಳಿ ಸರ್, ಫಸ್ಟ್ ಪ್ರಶ್ನೆ ಕೇಳಿ
ಹೊರೆ ಅಲ್ರಿ ಅದು, ಹೊರೆ
ಹೊರೆ ಇದ್ದಿದ್ರೆ
ಸರ್ ಫಸ್ಟ್.
ಅಲ್ರಿ ಸರ್.
ಬೆಂಗಳೂರಿನ ಗುಂಡಿಗಳು ಮುಚ್ಕೋದಿತ್ತಲ್ವಾ?
ಹಾಗಾದ್ರೆ ಒಂದ್ Sir ಪ್ರಶ್ನೆ ಕೇಳಿ sir, first ಪ್ರಶ್ನೆ ಕೇಳಿ ಸರ್, ಪ್ರಶ್ನೆ ನೀವು ಪ್ರಶ್ನೆ ಕೇಳಿ ಸರ್, ಫಸ್ಟ್
ಸಿಸ್ಟಮ್ ತಿಳ್ಕೊಳ್ರಿ sir. Sir is a chief minister, finance minister, out budget ಹೆಂಗಿರ್ಬೇಕು ಅನ್ನೋದು ಅವ್ರು ನಾವು ಯೋಚನೆ ಮಾಡ್ತೀವಿ.
ಅಲ್ಲ,
ಸರ್ ಪ್ರಶ್ನೆ ಕೇಳಿ ಸರ್ ಫಸ್ಟ್.
ಏನ್ ಸರ್ ಇದು?
ನಾವು ಕ್ಲಿಯರ್ ಆಗಿ ಹೇಳ್ತಾ ಇದ್ದದ್ದು ಗ್ಯಾರಂಟಿಗಳಿಂದ ಹೊರೆ ಆಗಿದ್ಯೋ ಇಲ್ವೋ ಅಷ್ಟೇ ಪ್ರಶ್ನೆ.
ಆಗಿಲ್ಲ, ಕಡಾಖಂಡಿತವಾಗ ನಮಗೆ ಹೊರೆ ಆಗಿಲ್ಲ, ಆಗಿಲ್ಲ, ಹೊರೆ ಆಗಿಲ್ಲ
ಆಗಿಲ್ಲ. ಹಾಗಾದ್ರೆ ಹಾಗಾದ್ರೆ ಗುತ್ತಿಗೆದಾರರು ಈಗ ಯಾಕೆ ಪದೇ ಪದೇ ಬಂದು ಸುದ್ದಿಗೋಷ್ಠಿ ನಡೆಸ್ತಾ ಇದ್ದಾರೆ? ಯಾಕೆ? ಕಾಂಗ್ರೆಸ್ ಮೇಲೆ ದ್ವೇಷನಾ?
ಅಲ್ರಿ.
ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ,
ಅದು ಅಲ್ಲ ರೀ ಸರ್, ಸರ್ ಒಂದ್ ನಿಮಿಷ,
ಕಂಪ್ಲೇಂಟ್ ಕೊಡಿ, ಮಾನನಷ್ಟ ಮೊಕದ್ದಮೆ ಹಾಕಿ ಸರ್,
ಕಂಪ್ಲೇಂಟ್ ಕೊಡಿ.
ಒಂದ್ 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 ನಿಮಿಷ, ಒಂದ್
ಹೊರೆ
ಈ ರಾಜ್ಯ
ನಿಮಿಷ
ಮಾನನಷ್ಟ ಮೊಕದ್ದಮೆ
ಸರ್ಕಾರದ ಮೇಲೆ ಈ ರೀತಿ
ರೇ, ಒಂದ್ ನಿಮಿಷ,
ಹಾಕಿ.
ಮಾಡ್ತಾ ಇದ್ದ ಕಂಪ್ಲೇಂಟ್
ಅದ್ಯಾಕೆ
ಒಂದ್ ನಿಮಿಷ ಸರ್, ಸರ್
ಕೊಡಿ.
ಎದುರಿಸಿದ್ರು ನೀವು?
ಸರ್ ಸರ್ ನೀವು
ಮುಚ್ಚಕ್ಕೆ ಎರಡೂವರೆ ವರ್ಷ ಬೇಕಾಗಿತ್ತಾ?
ಆ
ನೋಡ್ರಿ, ನಾನು ಇಲ್ಲಿ ಕೇಳ್ರಿ ನೋಡಿ ಒಂದ್ ನಿಮಿಷ.
ಹಾ, ಎರಡೂವರೆ ವರ್ಷದಿಂದ ಎಷ್ಟು ಸರಿ ಕಂಪ್ಲೇಂಟ್
ಎರಡೂವರೆ
ಅವರು
ಕೊಟ್ಟಿದ್ದೀರಾ?
ವರ್ಷದಿಂದ
ಹೌದು, ಎಷ್ಟು ಟೈಮ್ ಕೊಟ್ರಿ?
ಸರ್ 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 ಸರ್
ಬೆಂಗಳೂರಿನ ರಸ್ತೆ ಗುಂಡಿಗಳು
ಗುತ್ತಿಗೆದಾರರ
ಒಂದ್ ನಿಮಿಷ ಇರಿ ಸರ್,
ಆಗ್ತಾ ಇಲ್ಲ
ಮೇಲೆ ಎಷ್ಟು ಸರಿ
ರೇ
ಅಂದ್ರೆ
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಅವ್ರು ಮಾತಾಡ್ಲಿ ಮಾತಾಡ್ಲಿ.
ಸರ್ ಒಂದ್ ನಿಮಿಷ
ಇನ್ನೇನ್ ನೀವು
ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು, ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಎಷ್ಟು
ನೋಡ್ರಿ, ಭ್ರಷ್ಟ ನೋಡ್ರಿ, ಅವರು
ಸುಮ್ಮನೆ ಬಂದ್ಬಿಟ್ಟು
ಸರಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಧಮಕಿ ಹಾಕಿ ಅವರ ಇಲ್ಲಿಗಲ್ ಬಿಲ್ಗಳನ್ನ ಯಾರನ್ನ ಪಡ್ಕೊಳ್ಳಕ್ ಪ್ರಯತ್ನ ಪಟ್ಟಿರ್ಬೋದು.
ಮಾಧ್ಯಮದಲ್ಲಿ ದಬಾಯಿಸ್ಬಿಟ್ಟು ಎಲ್ಲ ವಕ್ತಾರರು ನೀವು ಮಾತಾಡೋದು ಸೈಡ್ ಲೈನ್ ಮಾಡ್ತೀರಾ ಅಷ್ಟೇ.
ಆದ್ರೆ ಆದ್ರೆ ನಾವು ಸಿಸ್ಟಮ್ ಅಲ್ಲಿದ್ದೇವೆ, ನಾವು ಸಿಸ್ಟಮ್ ಪ್ರಕಾರ, ನಾವು ನಿಯಮಗಳ ಪ್ರಕಾರ, ಕಾನೂನು ಪ್ರಕಾರ ಆ ಬಿಲ್ಗಳು ಯಾವಾಗ ಯಾರಿಗೆ ಮಾಡ್ಬೇಕು ಸೀನಿಯಾರಿಟಿ ಮೇಲೆ ಮಾಡ್ತಾ ಇದೀವಿ.
ಬಿಟ್ರೆ ಕರಪ್ಷನ್ಗೆ ಅಂತಾನೆ ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು.
ಮಾಡ್ತಾ ಇದ್ರೆ ಕೋರ್ಟ್ಗೆ
ಓಕೆ ಹೌದು
ನೀವು ಅವ್ರು ಅವ್ರ ಅಧ್ಯಕ್ಷರು
ಹೋಗಿ ಅನ್ನೋದೇ ಸಿಸ್ಟಮ್,
ಸರ್, ಹೌದು, ನಾನು ಆಯ್ತು, ನಾನು ಕನ್ವಿನ್ಸ್ ಆದೆ, ಆಯ್ತು ಕನ್ವಿನ್ಸ್ ಆದೆ,
ಹೇಳಿಲ್ವಾ? ಅಧ್ಯಕ್ಷರು ಹೇಳಿರಲ್ಲ, ಹಾಕ್ ನೋಡಿ, ಹಾಕ್ ನೋಡಿ. ಹಾ, ಮತ್ತೆ
ಕೋರ್ಟ್ಗೆ ಹೋಗಿ ಅನ್ನೋದೇ ಸಿಸ್ಟಮ್ ಅಷ್ಟೇ.
ಕನ್ವಿನ್ಸ್ ಆದೆ, ಕೇಳಿ ಸರ್.
ಹೌದು,
ಹಾಗಾದ್ರೆ ಬಾಕಿ ಬಿಲ್ಲನ್ನ
ಕೋರ್ಟ್ಗೆ ಹೋಗಿ ಅನ್ನೋದೇ ಸಿಸ್ಟಮ್.
ಸಿಸ್ಟಮ್
that is system ಬಿಡ್ರಿ, ಅದು ಸಿಸ್ಟಮ್.
ಬಾಕಿ ಬಿಲ್ಲನ್ನ ಬಾಕಿ ಬಿಲ್ಲನ್ನ ರಿಲೀಸ್ ಮಾಡ್ಲಿಕ್ಕೆ ಒಂದು ಸಿಸ್ಟಮ್ ಇದೆ.
ಪಾಪ ಇವರು ಹೇಳ್ಕೊಡಲ್ಲ ಕೋರ್ಟಿಗೆ ಹೋಗ್ರಿ ಅಂತ, ಯಾಕಂದ್ರೆ ಇವ್ರು ಬೇಕಿಲ್ಲ ಇವರಿಗೆ.
ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ.
ಅವ್ರು ಹೇಳಿದ್ರು, ಅವ್ರು ಲಾಯರ್ ಅಲ್ಲ, ವಕೀಲರು siddaramaiah ನವರು, ಅದಕ್ಕೆ ಕೋರ್ಟಿಗೆ ಹೋಗ್ರಿ ಅಂತ ಹೇಳಿದ್ರು ಅವರು ನ್ಯಾಯಬದ್ಧವಾಗಿ.
ಆಯ್ತು ಕೇಳಿ, ಅವ್ರು ಹೇಳಿದ್ದಲ್ಲ ಸರ್, ನಾನು ಹೇಳಿದ್ ಕೇಳಿ ಸರ್, ಕೇಳಿ ಕೇಳಿ ಕೇಳಿ, ಆಯ್ತು ಕೇಳಿ ಸರ್. ಬಾಕಿ ಬಿಲ್ಲನ್ನ ರಿಲೀಸ್ ಮಾಡ್ಲಿಕ್ಕೆ ಒಂದು ಸಿಸ್ಟಮ್ ಇದೆ ಅಲ್ವಾ?
ನೋಡಿ ಸ್ವಾಮಿ.
ನೀವು ಹೇಳಿದ್ರಲ್ವಾ?
ಹೌದು ಹೌದು,
ಈಗ ಇದೇ ಗುತ್ತಿಗೆದಾರರು commission ದುಪ್ಪಟ್ಟಾಗಿದೆ ಅಂತ ಆರೋಪ ಮಾಡಿದ್ದಾರೆ ಸರ್.
ಮಹೇಶ್ ಅವರೇ ಮಹೇಶ್ ಅವರೇ
ಆರೋಪ ಮಾಡಿದ್ರೆ ಕೋರ್ಟ್ಗೆ ಹೋಗ್ರಂತ ಅದಕ್ಕೆ ಹೇಳಿದ್ದವರು.
ಆ ಅಲ್ವಾ ಸರ್? ವೆರಿ ಗುಡ್. ಏನ್ ಗೊತ್ತಾ, ಅದೇ ವಿಪಕ್ಷ ಸ್ಥಾನದಲ್ಲಿದ್ದಂತ siddaramaiah ನವರು
ನೀವು ಕೋರ್ಟ್ಗೆ ಹೋಗ್ಬೇಕಿತ್ತು ಅವಾಗ.
ಹಾ
ಬಿಜೆಪಿ ಬೊಮ್ಮಾಯಿ ಸರ್ಕಾರ ಇದ್ದಾಗ ನೀವ್ಯಾಕೆ ರೋಡಲ್ಲಿ ಇಳ್ಬಿಟ್ಟು
ಆಗ ಬಿಜೆಪಿ ಮೇಲೆ ಆರೋಪ ಮಾಡಿದಾಗ
ಹಾ
ಬೀದಿ ಮಾಡಿ ಬೀದಿನಲ್ಲಿ ಪ್ರತಿಭಟನೆ ಮಾಡಿದ್ರಿ?
ಯಾಕೆ ಹೋರಾಟ ಮಾಡಿದ್ದು? ನಾವು ಬಂದ್ಮೇಲೆ ಹೇಳಿದ್ದು ಅಲ್ಲ ಸರ್, ವಿರೋಧ ಮಾಡಿದ್ದು ಅಲ್ಲ ಸರ್, ಒಂದ್ ನೈತಿಕತೆ ಇರ್ಬೇಕಾಗುತ್ತೆ ಸರ್.
ಅರೇ, ನಾನು ವಿರೋಧ ಪಕ್ಷ, ನನ್ನ ನನ್ನ ಕರ್ತವ್ಯ ಅದು. ನಾನು ವಿರೋಧ ಪಕ್ಷ ಆಗಿ ನಾನು ಹೋರಾಟ ಮಾಡಬೇಕು, ಹೋರಾಟ ಮಾಡಬೇಕು, ನಾನು ಹೋರಾಟ ಮಾಡ್ಬೇಕ್ರಿ.
ಮಾತೆತ್ತಿದ್ರೆ ಅಲ್ಲ, ಅವ್ರಿಗೊಂದ್ ನ್ಯಾಯ ಇವ್ರಿಗೊಂದ್ ನ್ಯಾಯ, ಕಾಂಗ್ರೆಸ್ ಇದ್ದಾಗ ಒಂದು ಬಿಜೆಪಿ ಒಂದಾಗಿದ್ದ ಅಲ್ಲ.
ನಾವು ಕೋರ್ಟ್ ಆಫ್ ಲಾನು ಮಾಡಿದ್ವಿ, ಬೀದಿನಲ್ಲೂ ಹೋರಾಟ ಮಾಡಿದ್ವಿ.
ಜವಾಬ್ದಾರಿ ಬೇಡವಾ?
ಅದಕ್ಕೆ ನಮ್ಮನ್ನ ಜನ ಮುದ್ರೆ ಒತ್ತಿ ಅಧಿಕಾರಕ್ಕೆ ತಂದಿದ್ದು.
ಜವಾಬ್ದಾರಿ ಬೇಡವಾ ಸರ್? ಜವಾಬ್ದಾರಿ ಬೇಡವಾ?
ಸಾರ್, ಸಂವಿಧಾನ ಓದ್ಕೋಬೇಕು ಅವರು, ಕಾನೂನು ತಿಳ್ಕೊಬೇಕು ಅವರು.
ಜವಾಬ್ದಾರಿ ಬೇಕು ಸರ್, ಸರ್ ಜವಾಬ್ದಾರಿ ಬೇಕು, ನೈತಿಕತೆ ಇರಬೇಕು ಸರ್.
ನಾನು ಕಾನೂನು ಪ್ರಕಾರ ನಾನು ಮಾಡಿದ್ದೀನಿ
ಸರ್, ಒಬ್ಬರ ಮೇಲೆ ಆರೋಪ ಬಂದಾಗ ಆ ಆರೋಪವನ್ನ ತಳ್ಳಿ ಹಾಕೋದಲ್ಲ, ಆರೋಪ ಇದು ಸಾಕ್ಷಿನೇ ಇಲ್ಲ ಅಂತ ಹೇಳಿ ಮಾಡಿ ತೋರಿಸ್ಬೇಕು ಅದು ಆರೋಪ ಅಲ್ಲ.
ರೀ. ತೋರ್ಸ್, ಅದಕ್ಕೆ ಕಾಲ ಇರ್ತದೆ, ಟೈಮ್ ಇರ್ತದೆ ಸರ್.
ನೀವು ಆರೋಪ ಬಂದಿದ ತಕ್ಷಣ ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರೆ ಯಾವ ಲೆಕ್ಕ
ಅದು ಸಿಸ್ಟಮ್ ಅಲ್ಲಿ ಸಿಸ್ಟಮ್ ಅಲ್ಲಿ ಟೈಮ್ ಇರ್ತದೆ. ಆ ಟೈಮ್ ಪ್ರಕಾರ ಅದು ಯಾವಾಗ ಒಂದು ಅಲ್ಲ ಆರೋಪ ಸರ್, ಆರೋಪ ಆರೋ ರೀ,
ಸರ್? ಬಿಲ್ ರಿಲೀಸ್ ಮಾಡಿದ್ದಲ್ಲ ಸರ್, ಆರೋಪ ಬಂದಿದ್ದೇನ್ ಮಾಡ್ತೀರಿ? ಆಯ್ತು, zameer ahmed khan ಅವರ ಇಲಾಖೆಯಲ್ಲಿ, zameer ahmed khan ಅವರ ಇಲಾಖೆಯಲ್ಲಿ ಪಾಟೀಲ್ ಏನ್ ಹೇಳಿದ್ರು, ನಿಮ್ ಪಕ್ಷದ ಶಾಸಕರು ಏನ್ ಹೇಳಿದ್ರು, ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿದ್ರಲ್ವಾ?
ಅವ್ರು ಕ್ಲಾರಿಫಿಕೇಶನ್ ಕೊಟ್ರಲ್ಲ, ಆಮೇಲೆ ಆಮೇಲೆ ಕೊಟ್ರಲ್ಲ, ಇಲ್ಲ ನಾನು ಆ ಥರ ಹೇಳಿಲ್ಲ ಅಂತ ಬಿ ಆರ್ ಪಾಟೀಲ್ ಅವ್ರು ಹೇಳಿದ್ರಲ್ಲ, ಹೇಳಿಕೆ ಕೊಟ್ರಲ್ಲ ಅವರು, ಹೇಳಿಕೆ ಕೊಟ್ರು ಅವರು, ಹೇಳಿಕೆ ಕೊಟ್ರು ಅವ್ರು, ಸ್ಪಷ್ಟನೆ ಕೊಟ್ರು.
ಏನಾಯ್ತು ಅದಕ್ಕೆ? ಕ್ಲಾರಿಫಿಕೇಶನ್ ಕೊಟ್ಟಿದ್ದ. ರಾಜ್ಯದ ಜನರಿಗೆ ಏನ್ ಕೊಟ್ರಿ? ಶಾಸಕರ ಗಾಲ್ರೀಶ, ಜನರಿಗೆ ಏನ್ ಕೊಟ್ರಿ? ಜನರಿಗೆ ಏನ್ರಿ ಕೊಟ್ರಿ ನೀವು? ಜನರಿಗೆ ಏನ್ ಜವಾಬ್ದಾರಿ ಕೊಟ್ರಿ? ಆಯ್ತು Nagesh sir, last reaction.
Sir, ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಗುತ್ತಿಗೆದಾರರು ಸಾವಿನ ಅಂಚಿನಲ್ಲಿ ಇದ್ದಾರೆ. ಅವರ ಹಣವನ್ನು ಕೂಡಲೇ ಬಿ ಜೆ ಪಿ ಮಾಡಿತ್ತೋ ಸರ್ಕಾರ ಮಾಡುತ್ತೋ ಅನ್ನೋದು ಬೇಕಾಗಿಲ್ಲ, ಈ ಕೂಡಲೇ ಬಿಡುಗಡೆ ಮಾಡಬೇಕು. ಒಂದು ವೇಳೆ ಅದರಲ್ಲೂ ಏನಾದ್ರು ಕಳಪೆ ಮತ್ತಿತ್ಯಾದಿಗ ಭ್ರಷ್ಟಾಚಾರ ನಡೆದ ತನಿಖೆ ಆಗಲಿ.
ಹ್ಮ್ ಹ್ಮ್
ನಾನೇನೋ ಭ್ರಷ್ಟಾಚಾರ ಇದನ್ನು ಗುತ್ತಿಗೆದಾರರ ಪರವಾಗೂ ಏನಿಲ್ಲ, ಒಂದು ವೇಳೆ ಅವರಲ್ಲೂ ಏನಾರು ಆಗಿದ್ರೆ ಅದು ತನಿಖೆ ಆಗಲಿ.
ಹೌದು, ತನಿಖೆ ಆಗ್ಲೇಬೇಕು ಭ್ರಷ್ಟಾಚಾರ ಆಗಿದ್ರೆ.
ಬಟ್ ಈಗ ಈ ತಕ್ಷಣದಲ್ಲಿ ಪದೇ ಪದೇ ಪ್ರೆಸ್ ಮೀಟ್ ಮಾಡಿ ಇಂಥ ಒಂದು ಆಭಾಸ ಆಗ್ತಿರೋದು ಇದೇ ಫಸ್ಟ್ ಟೈಮ್.
ಹ್ಮ್ ಹ್ಮ್
ಒಂದೇ ಸರಿ ಮಾಡಿರೋದು ಬಿ ಜೆ ಪಿಲಿ, ಎಸ್ ನಮಗೆ ಆಗಿಲ್ಲ ಅಂತೇಳಿ ಬರೀ ಪತ್ರ ಬರೆದ್ರು. ಆದ್ರೆ ಈ ಸರ್
ದಯಾಮರಣ ಕೇಳಿದ್ರು,
ಹ್ಮ್
ಇರ್ಲಿ, ದಯಾಮರಣಕ್ಕೆ
ದಯಾಮರಣ
ಆಯ್ತು ಬಿಡಿ ಸರ್,
ಈಗಲೂ ಈಗಲೂ
ಕೇಳಿದ್ರು ಅವರು, ಅವರು
ಬಾಲಕೃಷ್ಣ ಸರ್,
ಕೇಳ್ತಾರೆ, ಈಗಲೂ ಕೇಳ್ತಾರೆ.
ಬಿಜೆಪಿ ಸರ್ಕಾರ ಇದ್ದಾಗ.
ಆಯ್ತು.
ಅಲ್ಲ, ನಿಮಗೆ ನೆನಪು ಮಾಡಿದೆ ನಾನು, ನಿಮಗೆ ನೆನಪು ಮಾಡಿದೆ.
ಈಗ ಆದ್ರೆ ಈಗ ಕಳೆದ ಎರಡೂವರೆ ವರ್ಷಗಳಿಂದ ಮೂರಿಂದ ನಾಲ್ಕು ಸರಿ ಪಾಪ ಅವರು ಬಂದು ತಮ್ಮ ಬೇಡಾಡ್ತಾ ಇದ್ದಾರೆ, ಹೌದು ರೀ ನಾವು ಕೆಲಸ ಮಾಡಿದ್ದೀವಿ, ನಮ್ಮ ದುಡ್ಡು ಬಿಡುಗಡೆ ಮಾಡ್ರಿ, ನಮ್ಮ ದುಡ್ಡು ಬಿಡುಗಡೆ ಮಾಡಿ ಅಂತೇಳಿ.
ಹ್ಮ್ ಹ್ಮ್
ಬಟ್ ಇನ್ನೂ ಸಾವು ನೋವುಗಳಾಗಿಲ್ಲ. ಆ ಸಾವು ನೋವುಗಳನ್ನು ಆಗೋಕ್ಕಿಂತ ಮುಂಚಿತವಾಗಿ ಈ ರಾಜ್ಯ ಸರ್ಕಾರ, ಹೌದು ಸರ್ ನಾನು ಅದನ್ನೇ ಹೇಳ್ತಾ ಇದ್ದೇನೆ, ಆ ಸಾವು ನೋವುಗಳು ಆಗಬಾರ್ದು ಪಾಪ
ಬಿಜೆಪಿ ಸರ್ಕಾರ ನಾಲ್ಕು ಜನ ಸತ್ರ, ಅದೊಂದು ಹೇಳ್ಬಿಡಿ ಸರ್.
ಓಕೆ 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 ಮುಗಿಸ್ಬಿಡಿ, ಟೈಮ್ ಆಯ್ತು.
ಅವರಲ್ಲೂ ಅಂತೇಳಿ ಆಗಬಾರ್ದು, ಕೂಡಲೇ ಅದನ್ನು ಹಣ ಬಿಡುಗಡೆ ಮಾಡಬೇಕು ಒಂದು.
ಓಕೆ ಹ್ಮ್ ಹ್ಮ್
ಮತ್ತು ಎರಡನೇದು, ಏನೇ ಆದ್ರೂ ರಾಜ್ಯದ ಮುಖ್ಯಮಂತ್ರಿ ಆ ರೀತಿ ಹೇಳೋದು ತಪ್ಪಾಗಿದೆ, ಅದಕ್ಕೆ ಕ್ಷಮಾಪಣೆ ಕೇಳಬೇಕು.
okay okay thank you so much. ನಾಲ್ಕು ಜನಕ್ಕೆ ಕೂಡ ಕಾರ್ಯಕ್ರಮದಲ್ಲಿ ಭಾಗಿದ್ದು. ಟೈಮ್ ಆಯ್ತು, ಟೈಮ್ ಆಯ್ತು ಸರ್, ಬೇಗ ಮುಗಿಸ್ಬಿಡ್ಬೇಕು ಒಂದೇ ಲೈನಲ್ಲಿ.
ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್. ರಾಜ್ಯದ ಮುಖ್ಯಮಂತ್ರಿಗಳು ಆರ್ಥಿಕ ಆರ್ಥಿಕ ಮಂತ್ರಿಗಳು ಕೂಡ ಹೌದು.
ಹ್ಞೂ
ಖಾಲಿ ಡಬ್ಬ ಸರ್ಕಾರ ಆಗಿಲ್ಲ ಅಂತ,
ಕಾಂಗ್ರೆಸ್ ಸರ್ಕಾರ ಕೊನೆಯದಾಗಿ ಕೆಳ ಜಟ್ಟಿ ಕೆಳಬಿದ್ದಿದೆ
ಆಯ್ತು ಆಯ್ತು, ಟೈಮ್ ಆಗಿತ್ತು ಸರ್, ಆಯ್ತು, ನೀವು ಟೈಮ್ ಕಿಲ್ ಮಾಡ್ತೀರಿ.
ಖಾಲಿ ಡಬ್ಬ ಸರ್ಕಾರ ಆಗಿಲ್ಲ ಅಂತೇಳಿ
ಆಯ್ತು,
ಖಾಲಿ ಡಬ್ಬ
ಪ್ರೂವ್
ನಾಲ್ಕು ಜನಕ್ಕೆ
ಅಲ್ಲ,
ಮಾಡಬೇಕಾದವರು ಸರ್ಕಾರ.
ಕೂಡ thank you so ಮಚ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
ನಮ್ದು ಫುಲ್ ಡಬ್ಬ, ನಮ್ಮದು ಭರವಸೆಯ ಸರ್ಕಾರ.
Thank you so much, thank you so much, thank you so much ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ಎಸ್.